ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಇಪ್ಪತ್ತೆರಡು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರವಾರ. ಇವತ್ತಿನ ಶುಭೋದಯ ನಿಜವಾಗಿಯೂ ಇಲ್ಲಿಯವರೆಗೆ ಇದ್ದ ಶುಭೋದಯಕ್ಕಿಂತ ಇದು ವಿಶೇಷ. ಏನಪ್ಪಾ ಅಂದರೆ, ಇವತ್ತು ನಾನೊಂದು ನೈಜ ಘಟನೆ ಅಂದರೆ ಸತ್ಯ ಘಟನೆ ನಡೆದಿದ್ದನ್ನು ಹೇಳ್ತೇನೆ. ಅದು ನಾನು ನಮ್ಮ ಒಬ್ಬ ಹಿರಿಯರು ಹೇಳಿದ್ದನ್ನು ಕೇಳಿದ್ದು. ಅದೇನಪ್ಪ ಅಂದರೆ, ನಾವು ಜೀವನದಲ್ಲಿ ಮನುಷ್ಯರಾಗಿ ಹುಟ್ಟಿದ ಮೇಲೆ ಆಸ್ತಿ ಹಣವನ್ನಾಗಲಿ, ಜನರನ್ನಾಗಲಿ ಅಥವಾ ಅಧಿಕಾರವನ್ನಾಗಲಿ ಯಾವುದನ್ನೂ ಸಹ ಅನ್ಯಾಯದಿಂದ ಅಥವಾ ಮೋಸದಿಂದ ನಾವು ಗಳಿಸಬಾರದು ಅಥವಾ ಗೆಲ್ಲಬಾರದು ಎನ್ನುವುದು ಈ ಕಥೆಯ ಸಾರಾಂಶ. ಆ ಕಥೆ ಏನಪ್ಪಾ ಅಂದರೆ, ನೀವು ಸಾಮಾನ್ಯವಾಗಿ ಹಿಟ್ಲರ್ ಅವರ ಹೆಸರು ಕೇಳ್ತೀರ. ಹಿಟ್ಲರು ಅವರು ಅರ್ಧ ದೇಶವನ್ನ ಗೆದ್ದ ಮೇಲೆ ಹಾಗೆ ದಾರಿಯಲ್ಲಿ ಹೋಗ್ತಾ ಇದ್ರಂತೆ, ಇನ್ನು ಅರ್ಧ ದೇಶನ ಗೆದ್ದು ಬಿಡೋಣ ಅಂತ. ತನ್ನ ಮೂವತ್ತಾರನೇ ವಯಸ್ಸಲ್ಲಿ ಅರ್ಧ ದೇಶವನ್ನು ಅವರು ಗೆದ್ದಿರ್ತಾರೆ. ಇನ್ನ ಅರ್ಧ ದೇಶ ಗೆಲ್ಲೋದಿಕ್ಕೆ ದಾರಿಯಲ್ಲಿ ಹೋಗ್ಬೇಕಾದ್ರೆ, ಬಂಗಾರದ ರಥದಲ್ಲಿ ಹೋಗ್ಬೇಕಾದ್ರೆ ಅವರಿಗೆ ದೂರದಲ್ಲಿ ಯಾರೊಬ್ಬ ಮುದುಕ ಕಾಣ್ತಾನೆ. ಆ ಮುದುಕ ಚಿಂದಿ ಬಟ್ಟೆಯನ್ನ ಹಾಕೊಂಡು ಚಳಿಯಲ್ಲಿ ನಡುಗ್ತಾ ಇರ್ತಾನೆ. ಅಂತಹ ಮುದುಕನನ್ನ ನೋಡಿ ಇವರಿಗೆ ಸ್ವಲ್ಪ ಕರುಣೆ ಬರ್ತದೆ. ಇವನು ಅವನ ಮಂತ್ರಿಗೆ ಹೇಳ್ತಾನೆ, ಹೋಗಿ ಆ ಮುದುಕನ್ನ ಕೇಳು, ಅವನಿಗೇನು ಬೇಕೆಲ್ಲ ನಾವು ಕೊಟ್ಟು ಬಿಡು ಅಂತ ಹೇಳಿ. ಆಗ ಮಂತ್ರಿ ಹೋಗಿ ಮುದುಕನ ಕೇಳ್ತಾನೆ, ಅಯ್ಯ ನಿನ್ನ ಇವತ್ತ ದರಿದ್ರ ಎಲ್ಲ ಮುಗಿದೋಯ್ತು, ನಿನಗೆ ಚಕ್ರವರ್ತಿ ಆ, ನಿನ್ನ ಮೇಲೆ ಕಣ್ಣು ಬಿಟ್ಟಿದ್ದಾರೆ, ನಿನಗೆ ಹೇಳಿದ್ದಾರೆ, ಏನು ಬೇಕು ಕೇಳು ಅಂತೇಳಿ. ಆವಾಗ ಆ ಮುದುಕ ಸುಮ್ಮನಿರದೆ ಅವನ ಕೇಳ್ತಾನೆ, ಯಾರವರು, ಯಾವ ಚಕ್ರವರ್ತಿ, ಯಾವ ದೇಶ ಗೆದ್ದಿದ್ದಾರೆ, ಅಷ್ಟನ್ನ ಇಷ್ಟನ್ನ ಅಂತೆಲ್ಲ ಪ್ರಶ್ನೆ ಮಾಡ್ತಾ ಇರ್ತಾರೆ. ಆ ಪ್ರಶ್ನೆ ಮಾಡಿ ಬಹಳಷ್ಟು ಹೊತ್ತಾದ್ಮೇಲೆ ಮಂತ್ರಿ ವಾಪಸ್ ಬರ್ದಿರೋ ಕಾರಣ ಇವರು ಹಿಟ್ಲರ್ ಮುದುಕನ ಹತ್ರ ಹೋಗಿ ಕೇಳ್ತಾರೆ, ನೋಡು ತಾತ, ನನ್ನ ಹೆಸರು ಹಿಟ್ಲರು, ನಾನು ಈಗ ನನಗೆ ವಯಸ್ಸು ಮೂವತ್ತಾರು, ನಾನು ಮೂವತ್ತಾರು ವಯಸ್ಸಿನಲ್ಲಿ ನಾನು ಅರ್ಧ ಪ್ರಪಂಚವನ್ನು ಗೆದ್ದಿದ್ದೇನೆ, ಇನ್ನು ಅರ್ಧ ಪ್ರಪಂಚ ಗೆದ್ಬಿಟ್ರೆ ಪೂರ್ತಿ ಪ್ರಪಂಚಕ್ಕೆ ನಾನೇ ಚಕ್ರವರ್ತಿ ಅಂತ ಹೇಳ್ತಾನೆ. ಆವಾಗ ತಾತ ಹೇಳ್ತಾರೆ, ಹೌದಾ, ಅರ್ಧ ಗೆದ್ದಿದ್ದೀಯಾ, ಅಯ್ಯೋ ಪಾಪ, ಇನ್ನ ಅರ್ಧ ಗೆಲ್ಲಕ್ಕೆ ಆಗ್ಲಿಲ್ಲ ನಿನ್ ಕೈಯಲ್ಲಿ ಅಂತೇಳಿ ಈ ತರ ಎಲ್ಲ ಮಾತಾಡ್ತಾನೆ. ಆಗ ಚಕ್ರವರ್ತಿಗೆ ಅಂದ್ರೆ ಹಿಟ್ಲರಿಗೆ ಕೋಪ ಬರುತ್ತೆ. ಅದಕ್ಕೆ ತಾತ ಹೇಳ್ತಾನೆ, ನಾನು ನಿನಗೇನು ಬೇಕು ಎಲ್ಲವನ್ನ ಕೊಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಅವಾಗ ತಾತ ಹೇಳ್ತಾನೆ, ನೋಡು, ನಾನು ಪ್ರಪಂಚವನ್ನ ಗೆದ್ದಿದ್ದೀನಿ, ಅದಕ್ಕೆ ನನಗೆ ಸುಖವಾಗಿದ್ದೀನಿ, ನಾನು ಒಂದು ಮೂಲೆಯಲ್ಲಿದ್ದೀನಿ, ನೀನು ಅರ್ಧ ಪ್ರಪಂಚ ಗೆದ್ರೂ ನೀನು ಸುಖವಾಗಿಲ್ಲ, ದೇವ್ರು ನಿನಗೇನು ಕೊಟ್ಟಿಲ್ಲ ಅಂತ ಅಪಹಾಸ್ಯ ಮಾಡಿದಾಗ ಚಕ್ರವರ್ತಿ ಅಂದ್ರೆ ಹಿಟ್ಲರಿಗೆ ಒಂದು ವಿಷಯ ಗೊತ್ತಾಗುತ್ತೆ, ಇವರೇನೋ ಹೇಳಕ್ ಹೋಗ್ತಾ ಇದ್ದಾನೆ ಅಂತ ಕೇಳ್ತಾನೆ ವಿಷಯ. ಅವಾಗ ತಾತ ಒಂದು ಉದಾಹರಣೆ ಹೇಳ್ತಾನೆ, ಏನಂದ್ರೆ ನೀನು ಈಗ ಅರ್ಧ ರಾಜ್ಯನ ಗೆದ್ದಿದ್ಯಾ, ಸುಮ್ಮನೆ ಅನ್ಕೋ, ನೀನು ಮರಳುಗಾಡಲ್ಲಿ ಹೋಗ್ತಾ ಇದೆಯಾ, ಮರಳುಗಾಡಲ್ಲಿ ನಿನಗೆ ತುಂಬಾ ಬಾಯಾರಿಕೆ ಆಗ್ತಾ ಇದೆ, ಅಲ್ಲಿ ಯಾರು ನಿನಗೆ ನೀರು ಕೊಡೋರಿಲ್ಲ, ನಾನು ಒಂದು ಗ್ಲಾಸ್ ನೀರು ತಗೊಂಡು ಬರ್ತೀನಿ, ನೀನ್ ನೀರು ಕುಡಿದ್ರೇನೆ ನಿನಗೆ ಜೀವ ಬದುಕುತ್ತೆ, ಇಲ್ಲಾಂದ್ರೆ ಸತ್ತೋಗ್ತೀಯ. ಆವಾಗ ಏನ್ ಮಾಡ್ತೀಯ ನಾನೊಂದು ಗ್ಲಾಸ್ ನಿನ್ ನೀರು ಕೊಡೋದಿಕ್ಕೆ? ಆವಾಗ ಹಿಟ್ಲರ್ ಯೋಚನೆ ಮಾಡ್ತಾನೆ, ಹೆಂಗೋ ಸಾಯ್ತಾ ಇದ್ದೀನಿ, ಪೂರ್ತಿ ಅರ್ಧ ರಾಜ್ಯ ಇಟ್ಕೊಂಡೆ ಮಾಡೋದು, ನಾನು ಅರ್ಧ ರಾಜ್ಯ ಗೆದ್ದಿರೋದ್ರಲ್ಲಿ ನಿನಗೆ ಅರ್ಧ ಕೊಡ್ತೀನಿ ಅಂತ ತಾತ ಹೇಳ್ತಾನೆ. ಯಾವಾಗ ತಾತ ಏನ್ ಹೇಳ್ತಾರೆ ಅಂದ್ರೆ, ನಿನ್ನ ಜೀವದ ಬೆಲೆ ಕೇವಲ ಅರ್ಧ ರಾಜ್ಯ ಅಷ್ಟೇನಾ ಅಂತ. ಆವಾಗ ಹಿಟ್ಲರ್ ಯೋಚನೆ ಮಾಡ್ತಾನೆ, ಸರಿ ಹೆಂಗೋ ಸಾಯ್ತಾ ಇದ್ದೀನಲ್ಲ, ರಾಜ್ಯನ ಇಟ್ಕೊಂಡು ಏನ್ ಮಾಡೋದು ಅಂತೇಳಿ, ಆಯ್ತು ನಾನು ಗೆದ್ದಿರೋದೆಲ್ಲ ರಾಜ್ಯ ನಿನಗೆ ಕೊಟ್ಟು ಬಿಡ್ತೀನಿ ಅಂತ. ಯಾವಾಗ ತಾತ ಹೇಳ್ತಾರೆ, ಗೊತ್ತಾಯ್ತಾ, ನೀನು ಇಷ್ಟು ಜನನ ಕೊಲೆ ಮಾಡಿ, ಇಷ್ಟು ದೇಶದನ್ನ ಹಾಳು ಮಾಡಿ, ಇಷ್ಟು ಜನನ ಸಾಯಿಸಿ ಅರ್ಧ ದೇಶವನ್ನ ಗೆದ್ರೂ ನಿನ್ನ ಅರ್ಧ ದೇಶ ಕೇವಲ ನನ್ನ ಒಂದು ಗ್ಲಾಸ್ ನೀರಿಗೆ ಸಮಾನ ಆಯಿತು. ಹಾಗಾಗಿ ಅನ್ಯಾಯದಿಂದ ನೀನು ಏನು ಗೆದ್ದಿದೀಯಾ ಅದೆಲ್ಲ ವೇಸ್ಟು, ಇಲ್ಲಿವರೆಗೆ ನೀನು ಮಾಡಿದ್ದು ಎಲ್ಲ ವ್ಯರ್ಥ. ನೋಡು, ನಾನೇನು ಮಾಡಿಲ್ಲ, ನಾನು ಮೂಲೆಯಲ್ಲಿ ಇದ್ದೀನಿ, ಸಿಕ್ಕಿದ್ದು ತಿಂತೀನಿ, ಆರಾಮಾಗಿದ್ದೀನಿ, ಹಂಗಾಗಿ ದೇವರು ನನಗೆ ಎಲ್ಲ ನನಗೆ ಕೊಟ್ಟಿದ್ದಾನೆ, ನಿನಗೆ ಅರ್ಧ ಆದ್ರೂ ಇನ್ನೂ ಆಸೆ ಇದೆ, ಇನ್ನೂ ಅರ್ಧ ಗೆಲ್ಲಬೇಕು ಅಂತ. ಹಾಗಂದಾಗ ಅವನಿಗೆ ಮನವರಿಕೆ ಆಗುತ್ತೆ ಹಿಟ್ಲರಿಗೆ. ಆವಾಗ ಅವನು ತನ್ನ ಮಂತ್ರಿಗೆ ಹೇಳ್ತಾನೆ, ನಾನು ಸತ್ತ ಮೇಲೆ ನಮ್ಮ ದೇಶಕ್ಕೆ ವಾಪಸ್ ಹೋಗ್ಬೇಕಾದ್ರೆ ನನ್ನ ಎರಡು ಕೈಗಳನ್ನ ಪೆಟ್ಟಿಗೆ ಹೊರಗಡೆ ಹಿಡಿ, ಆಗ ಜನಗಳಿಗೆ ಒಂದು ಸಂದೇಶ ಗೊತ್ತಾಗ್ಲಿ, ನಾನು ಇಷ್ಟೆಲ್ಲ ಅರ್ಧ ದೇಶವನ್ನ ಗೆದ್ದು ಒಬ್ಬ ಚಕ್ರವರ್ತಿಯಾಗಿ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಂಥ ಸಾಧನೆ ಮಾಡಿದ್ದೀನಿ ಅಂತ ನಾನು ಅನ್ಕೊಂಡಿದ್ರು ಸಾಯ್ಬೇಕಾದ್ರೆ ಏನೋ ತಗೊಂಡೋಗ್ಲಿಲ್ಲ ಅಂತ. ಸತ್ಯ ಅಲ್ವಾ? ಅದಕ್ಕೆ ಈ ವಿಷಯನ ನನಗೆ ಆಗಾಗ ಅನಿಸೋದು, ನಮ್ಮ ದೇಶದ ಅಥವಾ ರಾಜ್ಯದ ರಾಜಕೀಯ ಜ ವ್ಯಕ್ತಿಗಳು ಯಾರಿದ್ದಾರೆ ಭ್ರಷ್ಟಾಚಾರ ಮಾಡೋರು, ಅವ್ರು ಎಷ್ಟು ಕೋಟಿ ಇದ್ರೇನು, ಎಷ್ಟು ಕೋಟಿ ಇಟ್ಕೊಂಡ್ರೆ ಏನು, ಎಷ್ಟು ಸಾವಿರಾರು ಕೋಟಿ ಇದ್ರೆ ಸಾಯ್ಬೇಕಾದ್ರೆ ಏನು ತಗೊಂಡೋಗಲ್ಲ. ಅದಕ್ಕೋಸ್ಕರ ಅಧಿಕಾರ ಸಿಕ್ಕಿದೆ, ಒಳ್ಳೆಯ ಕೆಲಸವನ್ನು ಮಾಡಿ, ಸತ್ತ ಮೇಲೂ ನಿಮಗೆ ನೆನ್ಪಿಟ್ಕೋಬೇಕು ಅಂತ ಕೆಲಸನ ಮಾಡಿ. ಅದನ್ನು ಬಿಟ್ಟು ಅನ್ಯಾಯ ಮತ್ತೆ ದೇಶದ್ರೋಹ ಮಾಡಿ ದುಡ್ಡು ಗಳಿಸಿ ಹತ್ತು ಬಿಲ್ಡಿಂಗು ಇಲ್ಲ ಸಾವಿರಾರು ಕೋಟಿ ದುಡ್ಡು ಮಾಡಿಕೊಂಡು ಈ ಉಳಿದರಿಗೆ ಬಿಟ್ಟು ಹೋದ್ರೆ ಏನು ಉಪಯೋಗ? ನೀವು ಹಿಟ್ಲರ್ ಥರನೇ ಸಾಯ್ಬೇಕಾದ್ರೆ ಏನು ತಗೊಂಡು ಹೋಗೋದಿಲ್ಲ ಅನ್ನೋದನ್ನ ನೆನಪಿಟ್ಕೊಂಡು ದೇಶದ್ರೋಹ ಇಷ್ಟು ದಿನ ಮಾಡಿದ್ದು ಸಾಕು, ಇನ್ಮೇಲೆ ಅದು ದೇಶ ಪ್ರೇಮನ ಇಟ್ಕೊಳ್ಳಿ ಅಂತ ನಾನು ರಾಜಕೀಯ ವ್ಯಕ್ತಿಗೂ ಹೇಳ್ತೀನಿ. ಮತ್ತೆ ಸರ್ವೇಸಾಮಾನ್ಯ ಇರುವ ವ್ಯಕ್ತಿಗಳಿಗೆ ಆದಷ್ಟು ಅನ್ಯಾಯ ಮಾಡದೆ, ಮೋಸ ಮಾಡದೆ ಸಂಪಾದನೆ ಮಾಡೋದಕ್ಕೆ ಪ್ರಯತ್ನ ಪಡಿ. ಅನಿವಾರ್ಯ ಅಂಥದ್ದೇನು ಬಂದಿರಲ್ಲ, ಬಂದರೆ ನೀವು ಬೇರೆಯವ್ರ ಹತ್ರ ಬೇಕಾದ್ರೆ ಸಹಾಯ ಕೇಳಿ ಜೀವನವನ್ನು ಮಾಡ್ಬೋದು. ಇದು ನನ್ನ ಅನುಭವದ ಮಾತಾಗಿತ್ತು. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.